Vlog. ಇವತ್ತು ಮಂಡೇ ಈವ್ನಿಂಗಿಂದ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಅಂದರೆ ಅವ್ರಿಗೆ ನಾಳೆಯಿಂದ ಎಕ್ಸಾಮ್ ನಡೀತಾ ಇದೆ. ದೇವ್ರ ಮನೆ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ.
I'm going to bed, mama.
Everyone, welcome back to Ayush Priya vlog. ಇವತ್ತು ಮಂಡೇ ಈವ್ನಿಂಗಿಂದ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇನ್ನು ಆಯುಷ್ ಅವರು ಇವತ್ತು ದೇವಸ್ಥಾನಕ್ಕೆ ಬರಲ್ಲ. ಬರ್ತೀಯಾ ಆಯುಷ್?
ಇಲ್ಲ, ಹಂಗೆ ಸ್ಯಾರಿ ಕೊಡಬೇಕಲ್ಲ, ಕೊಟ್ಬಿಟ್ಟು ಬಂದು ಓದ್ಕೊಳ್ತೀನಿ.
ಏನ್ರಲ್ಲಿ ಹೋಗ್ತೀಯಾ?
ಗಾಡಿ.
ಇವತ್ತು ಬಂದು ರಾಘವೇಂದ್ರ ಸ್ವಾಮಿ ಪೂಜೆಯ 5ನೇ ದಿನದ ವಿಡಿಯೋ. ಲಾಸ್ಟ್ 4 ವಿಡಿಯೋನೂ ಕೂಡ ಸೇಮ್ ಒಂದೇ ರೀತಿ ಇದೆ. ಹಾಗಾಗಿ ನಿಮಗೆ ಇಷ್ಟ ಆಗ್ತಾ ಇದೆಯಾ ಇಲ್ವಾ ಅಂತೇಳಿ ನನಗೆ ತಿಳಿಸಿ. ಯಾಕಂದರೆ ಲಾಸ್ಟ್ ವಿಡಿಯೋ ವ್ಯೂಸ್ ಕೂಡ ತುಂಬ ಅಂದರೆ ತುಂಬಾ ಕಮ್ಮಿ ಬಂದಿತ್ತು, ಹಾಗಾಗಿ ಕೇಳ್ತಾ ಇರೋದು. ಇನ್ ಕೇಸ್ ಏನಾದರೂ ವಿಡಿಯೋ ಇಷ್ಟ ಆಗ್ತಾ ಇಲ್ಲ ಅಂದರೆ ಇದನ್ನು ಆದಷ್ಟು ಶಾರ್ಟ್ಸ್ ಆಗಿ ಅಪ್ಲೋಡ್ ಮಾಡಿಬಿಟ್ಟು ಇದ್ರ ಜೊತೆಗೆ ಡೈಲಿ ವ್ಲಾಗ್ಸ್ನ ನಾನು ಆ್ಯಡ್ ಮಾಡ್ಕೊಳ್ತೀನಿ. ನಾನು 11 ಡೇಸ್ ವೀಡಿಯೋಸು ಕೂಡ ಶೂಟ್ ಮಾಡ್ಕೊಂಡಿದ್ದೀನಿ. ಏನಕ್ಕೆ ಪ್ರತಿದಿನದ ವೀಡಿಯೋಸ್ನ ಅಪ್ಲೋಡ್ ಮಾಡಬೇಕು ಅಂತೇಳಿ ಅಂದ್ಕೊಂಡಿದ್ದೆ. ಹಾಗಾಗಿ ಪ್ರತಿದಿನವೂ ಕೂಡ ನಿಮಗೆ ಸ್ವಲ್ಪ ಒಂದೇ ರೀತಿ ಅಂತ ಅನ್ನಿಸ್ಬೋದು. ಆದಷ್ಟು ವೀಡಿಯೋನ ಶಾರ್ಟ್ಸ್ ಆಗಿಯೇ ಅಪ್ಲೋಡ್ ಮಾಡ್ತೀನಿ. ತುಂಬ ಲೆಂತ್ ಇದ್ದರೆ ನಿಮಗೂ ಕೂಡ ಬೋರ್ ಆಗುತ್ತೆ ಅಂತ ಹೇಳಿ. ಹಾಗೆ ಇನ್ನೊಂದು ವಿಷಯನ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಬೇಕು. ಇನ್ನು ಮುಂದೆ ನಾನು ವೀಡಿಯೋಸ್ನ ರೆಗ್ಯುಲರಾಗಿ ಅಪ್ಲೋಡ್ ಮಾಡೋದಕ್ಕಾಗೋದಿಲ್ಲ. ಆದರೆ ಈಗಲೂ ಕೂಡ ಡೈಲಿ ವೀಡಿಯೋಸ್ನ ನಾನು ಅಪ್ಲೋಡ್ ಮಾಡ್ತಾಯಿಲ್ಲ. ಬಟ್ ವೀಕಲ್ಲಿ ಒಂದು 3 ವೀಡಿಯೋಸು ಅಥವಾ 4 ವೀಡಿಯೋಸ್ನ ಅಪ್ಲೋಡ್ ಮಾಡ್ತಾಯಿದ್ದೆ ಅಲ್ವಾ. ಬಟ್ ಇನ್ನು ಮುಂದೆ ನನಗೆ ವೀಕಲ್ಲಿ 3-4 ವೀಡಿಯೋಸೆಲ್ಲ ಅಪ್ಲೋಡ್ ಮಾಡೋದಕ್ಕಾಗೋದಿಲ್ಲ. ಇನ್ ಕೇಸ್ ಏನಾದರೂ ಟೈಮ್ ಇತ್ತು ಅಂತ ಹೇಳಿದ್ರೆ ವೀಕಲ್ಲಿ ಒಂದು 2 ವೀಡಿಯೋಸ್ನ ಅಪ್ಲೋಡ್ ಮಾಡ್ತೀನಿ. ಇಲ್ಲಾಂದರೆ ವೀಕಲ್ಲಿ 1 ವೀಡಿಯೋಸ್ ಆದರೂ ಅಪ್ಲೋಡ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಆ್ಯಕ್ಚುಲಿ ವೀಕಲ್ಲಿ 1 ವೀಡಿಯೋಸ್ ಅಪ್ಲೋಡ್ ಮಾಡೋದು ಕೂಡ ಸ್ವಲ್ಪ ಕಷ್ಟನೇ ಆಗುತ್ತೆ. ಬಟ್ ಇಷ್ಟು ದಿವಸದಿಂದ ವೀಡಿಯೋಸ್ನ ಅಪ್ಲೋಡ್ ಮಾಡ್ತಾ ಇದ್ದೀನಲ್ವ, ಯೂಟ್ಯೂಬ್ನ ಕಂಪ್ಲೀಟಾಗಿ ಬಿಡೋದು ಬೇಡ ಅನ್ನೋಂಥ ಒಂದೇ ಒಂದು ರೀಸನ್ಗೆ ವೀಕಲ್ಲಿ 1 ವೀಡಿಯೋಸ್ ಆದರೂ ಅಪ್ಲೋಡ್ ಮಾಡಬೇಕು ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಈಗ ಸ್ವಲ್ಪ ದಿವಸದಿಂದ ಕೆಲಸ ಇದೆಲ್ಲ ಟೆನ್ಷನ್ ಇದೆಯಲ್ಲ, ಹಾಗಾಗಿ ತುಂಬಾ ಹೆಡ್ಡೇಕು. ಅದ್ರ ಜೊತೆಗೆ ಮೊಬೈಲಲ್ಲೇ ಎಡಿಟ್ ಮಾಡ್ತಾಯಿದ್ನಲ್ಲ, ಹಾಗಾಗಿ ಸ್ವಲ್ಪ ಬ್ಲರ್ ಕೂಡ ಆಗ್ತಾಯಿತ್ತು. ಸರಿ ಒಂದ್ಸಲ ಚೆಕ್ ಮಾಡ್ಸೋಣ ಅಂತ ಹೇಳಿಬಿಟ್ಟು ದೇವಸ್ಥಾನದಿಂದ ಬರಬೇಕಾದ್ರೆ ಹಾಗೆ ನಾನು ಮತ್ತು ಶೋಭಾ ಮೇಡಮ್ ಇಬ್ಬರೂ ಕೂಡ ಲೆನ್ಸ್ ಕಾರ್ಟ್ ಬಂದಿದ್ದೀವಿ. ಚೆಕಪ್ ಎಲ್ಲ ಆದಮೇಲೆ ಅಲ್ಲೂ ಕೂಡ ಅದನ್ನೇ ಹೇಳಿದ್ರು, ತುಂಬ ಸ್ಕ್ರೀನ್ ಯೂಸ್ ಮಾಡೋದ್ರಿಂದ ಈ ರೀತಿ ಆಗಿದೆ ಅಂತ ಹೇಳಿ. ಆ್ಯಕ್ಚುಲಿ ಇದು ತುಂಬ ದಿವಸದಿಂದನೇ ಆಗ್ತಾಯಿತ್ತು. ನಾನು ಮೊಬೈಲ್ ಯೂಸ್ ಮಾಡ್ತಾ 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 ಅದು ಏನು ಬ್ಲರ್ ಆಗ್ತಾಯಿದೆ ಅದೇ ನಾರ್ಮಲ್ ಅನ್ನೋ ರೀತಿ ಆಗಿಬಿಟ್ಟಿತ್ತು. ಬಟ್ ಇವಾಗ ವಿತ್ ಗ್ಲಾಸ್ಗೂ ವಿತೌಟ್ ಗ್ಲಾಸ್ಗೂ ನೋಡಿದಾಗ ಗೊತ್ತಾಗ್ತಾಯಿದೆ, ಅಯ್ಯೋ ಇಷ್ಟೊಂದು ಬ್ಲರ್ ಆಗ್ತಾಯಿದೆಯಾ ಅಂತೇಳಿ. ಹಾಗಾಗಿ ಆದಷ್ಟು ಸ್ಕ್ರೀನ್ ಯೂಸ್ ಮಾಡಬೇಕಾದ್ರೆ ಇನ್ನು ಮುಂದೆ ಗ್ಲಾಸ್ ಯೂಸ್ ಮಾಡಿ ಅಂತ ಹೇಳಿದ್ದಾರೆ. ಬೈ ಒನ್ ಗೆಟ್ ಒನ್ offer ಇತ್ತು, ಹಾಗಾಗಿ ನಾನು ಮತ್ತು ಶೋಭಾ ಮೇಡಮ್ ಇಬ್ಬರನ್ನೂ ಕೂಡ ಆರ್ಡ್ರ್ ಮಾಡಿದ್ವಿ. ಇನ್ನೊಂದು 3-4 ಡೇಸಲ್ಲೆಲ್ಲ ಬರುತ್ತೆ. ಆ್ಯಕ್ಚುಲಿ ಲೆನ್ಸ್ ಕಾರ್ಟ್ಗೆಲ್ಲ ಹೋಗೋ ಪ್ಲ್ಯಾನ್ ಇರಲಿಲ್ಲ. ದೇವಸ್ಥಾನದಿಂದ ಬೇಗ ಬಂದು ಅಡುಗೆ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಬಟ್ ಲೆನ್ಸ್ ಕಾರ್ಟ್ಗೆ ಹೋಗಿ ಚೆಕಪ್ ಎಲ್ಲ ಮುಗಿಸ್ಕೊಂಡು ಬರೋಷ್ಟರಲ್ಲಿ ಟೈಮ್ ಸ್ವಲ್ಪ ಜಾಸ್ತಿನೇ ಆಗಿಬಿಡ್ತು. ಅಷ್ಟರಲ್ಲಿ ಆಲ್ರೆಡಿ ಆಯುಷ್ ನಿದ್ದೆ ಬರ್ತಾಯಿದೆ ಅಂತ ಇದ್ದ. ಯಾಕಂದರೆ ಇವಾಗ ಎಕ್ಸಾಮ್ ನಡೀತಾ ಇದೆಯಲ್ಲ, ಬೆಳಗ್ಗೆ 3 o'clockಗೆ ಹೇಳ್ತಾನೆ.
ಹಾಗಾಗಿ ದೇವಸ್ಥಾನದಿಂದ ಬಂದ ತಕ್ಷಣ ಬೇಗ ಬೇಗ ಅಡುಗೆನ ಮಾಡಿದೆ. ಇನ್ನು ವೀಡಿಯೋ ಎಲ್ಲ ಮಾಡಿಕೊಂಡು ಅಡುಗೆ ಮಾಡೋಷ್ಟರಲ್ಲಿ ಟೈಮ್ ಜಾಸ್ತಿ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ವೀಡಿಯೋ ಏನೂ ಕೂಡ ಮಾಡ್ಕೊಳ್ಳೋದಕ್ಕೆ ಹೋಗಲಿಲ್ಲ. ಹಾಗಾಗಿ ಇವತ್ತಿನ ವೀಡಿಯೋ ಲೆಂತ್ ಆಗಿಲ್ಲ, ತುಂಬ ಅಂದರೆ ತುಂಬಾ ಪುಟ್ಟದಾಗಿದೆ. ಹಾಗಾಗಿ ಕಂಪ್ಲೀಟ್ ವೀಡಿಯೋನ ನೋಡಿ, ವಿಡಿಯೋ ಹೇಗೆ ಅನಿಸ್ತು ಅಂತ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆ ವಿಡಿಯೋ ನಿಮಗೆ ಇಷ್ಟ ಆಗ್ತಾ ಇದೆಯಾ ಇಲ್ವಾ ಅಂತ ಹೇಳಿ ಕೂಡ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ವಿಡಿಯೋನ ಕೊನೆವರೆಗೂ ನೋಡಿದ್ದಕ್ಕಾಗಿ thank you so much.